ಎಲ್ಲ ಇಲ್ಲೇ ನೋಡಿ.
ಹಿಂಗೆ ಹಿಂಗೆ.
ಆತ್ಮೀಯ ಸ್ನೇಹಿತರೆ, ಎಲ್ಲ ನಮ್ಮ ಶಿಕ್ಷಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಸ್ನೇಹಿತರೆ, ಇವತ್ತು ದೊಡ್ಡಬಳ್ಳಾಪುರ ತಾಲೂಕಿಗೆ ಒಂದು ಅಭೂತಪೂರ್ವವಾದಂಥ ದಿನ ಅಂತ ನಾವು ಭಾನುವಾರವನ್ನು ನೆನೆಸ್ಕೊಬೋದು. ಯಾಕೆ ಅಂತಂದ್ರೆ ನಮ್ಮೆಲ್ಲರ ಪ್ರೀತಿಯ, ಒಂದು ನಿಮಿಷ ಇರಿ. ನಮ್ಮೆಲ್ಲರ ಪ್ರೀತಿಯ ನಾಯಕರು, ದೊಡ್ಡಬಳ್ಳಾಪುರ ತಾಲೂಕಿನ ಯುವ ಮುಖಂಡರು, ಯೂತ್ ಐಕಾನ್ ಅಂತಾನೆ ಪ್ರಸಿದ್ಧಿ ಪಡೆದಂತಹ ಜಿಂಕೆ ಬಚ್ಚಳ್ಳಿ BC Anand Kumar ಅವರು ಎರಡನೇ ಬಾರಿಯಾಗಿ ಬಮೂಲ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಸಮಸ್ತ ಜನತೆಯ ಪರವಾಗಿ, ನಮ್ಮ ಸರ್ಕಾರಿ ನೌಕರ ಸಂಘದ ಪರವಾಗಿ, ಶಿಕ್ಷಕರ ಸಂಘದ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತಾ, ಅವ್ರು ಯಾವಾಗಲೂ ಸಹ
ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲಾ ಹಾಲು ಒಕ್ಕೂಟಕ್ಕೆ ನಿರ್ದೇಶಕರಾಗಿ ನಿಂತಿದ್ದಂಥ ಸ್ಥಾನಕ್ಕೆ ನಿಂತ ಸಂದರ್ಭದಲ್ಲಿ ನಮ್ಮೂರು ಡೈರಿಯಿಂದ ಗೆದ್ದಂಥ ರಾಮಣ್ಣರವರು ನನಗೆ ಆತ್ಮೀಯರು ಮತ್ತು ನನ್ನ ಸಂಬಂಧಿಗಳು ಕೂಡ ಹೌದು. ಅವರು ತಮ್ಮ ಸ್ಥಾನವನ್ನು ತೆರವುಗೊಳಿಸಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಅದಾದ ನಂತರ ನನಗೆ ಪಾಂಡುರಂಗಪ್ಪರವರು ಅಧ್ಯಕ್ಷರಾಗಿದ್ದು, ಅಧ್ಯಕ್ಷ ಸ್ಥಾನವನ್ನು ತೆರವುಗೊಳಿಸಿ ನನ್ನ ಅಧ್ಯಕ್ಷರಾಗಿ ಎಲ್ಲ ಇದ್ದಂಥ 11 ಜನ ನಿರ್ದೇಶಕರು ಕೂಡ ಯುನಾನಿಮಸ್ ಆಗಿ ನನ್ನ ಆಯ್ಕೆಯನ್ನು ಮಾಡಿ ನಿರ್ದೇಶಕರ ಸ್ಥಾನಕ್ಕೆ ನಿಲ್ಲಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದರು. ಮಾನ್ಯ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಆತ್ಮೀಯರು ಮತ್ತು ಆದಂಥ SR ವಿಶ್ವಣ್ಣರವರ ನೇತೃತ್ವದಲ್ಲಿ ಮತ್ತು ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನ್ರಾಜರವರ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಿದ್ವು.
ಎಲ್ಲ ನಿರ್ದೇಶಕರ ಪ್ರಯತ್ನ ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರ ಒಂದು ಪ್ರಯತ್ನದಿಂದಾಗಿ ಇವತ್ತು ಅಭೂತಪೂರ್ವ ಒಂದು ಸಾಧನೆಯನ್ನು ಮಾಡಿದ್ದೀವಿ, ನಾವು ಜಯವನ್ನು ಗಳಿಸಿದ್ದೀವಿ. ಇದು ನನ್ನ ಜಯ ಅಲ್ಲ, ಇದು ಕಡತನಮಲೆ ಗ್ರಾಮಕ್ಕೆ ಸಿಕ್ಕಂಥ ಜಯ ಮತ್ತು ಕಡತನಮಲೆ ಹಾಲು ಒಕ್ಕೂಟದ ನಿರ್ದೇಶಕರಿಗೆ ಸಿಕ್ಕಂಥ ಜಯ ಮತ್ತು ಭಾರತೀಯ ಜನತಾ ಪಾರ್ಟಿಗೆ ಸಿಕ್ಕಂಥ ಜಯ ಮತ್ತು ಸನ್ಮಾನ್ಯ ಶಾಸಕರಂತ ಎಸ್.ಆರ್. ವಿಶ್ವಣ್ಣರವರಿಗೆ ಸಿಕ್ಕಂಥ ಜಯ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀನಿ, ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಈ ಸಂದರ್ಭದಲ್ಲಿ ಕಡತನಮಲೆ ಎಲ್ಲ ಗ್ರಾಮಸ್ಥರಿಗೆ ಮತ್ತು ಎಲ್ಲ ಮುಖಂಡರಿಗೆ ಮತ್ತು ಎಲ್ಲ ಹಾಲು ಉತ್ಪಾದಕ ಸಂಘದ ನಿರ್ದೇಶಕರಿಗೆ ಈ ಸಂದರ್ಭದಲ್ಲಿ ಕೈ ಮುಗಿದು ಧನ್ಯವಾದಗಳು ತಿಳಿಸಲಿಕ್ಕೆ ಬಯಸ್ತೀನಿ ನಾನು. ನಮಸ್ಕಾರ. ಮತ್ತು ಈ ಒಂದು ಬೆಂಗಳೂರು ಉತ್ತರ ತಾಲೂಕಿನಲ್ಲಿ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಸರ್, ಇವಾಗ ಒಂದು
ನೋಡಿ, ಕೆಲವರು ಸೋಷಿಯಲ್ ಮೀಡಿಯಲ್ಲಿ ಹಾಕಿದಾರಂತೆ, ನನಗೂ ಕೂಡ ಗೊತ್ತಿಲ್ಲ. ಮೂರು ಸ್ಥಾನಗಳಿಗೆ ಅಂದರೆ ಮೂರು ಸೊಸೈಟಿಗಳೇನಿತ್ತು, ಒಂದು ಮಧುರೆ ಹೋಬಳಿಯ ಕಲ್ಲೋಡು ಹಾಲು ಉತ್ಪಾದಕ ಸಹಕಾರಿ ಸಂಘ, ದಾಸನಪುರ ಹೋಬಳಿಯ ಬೆತ್ತನಗೆರೆ ಮತ್ತು ರಾಮಪಾಳ್ಯ ಹಾಲು ಉತ್ಪಾದಕ ಸಹಕಾರಿ ಸಂಘಕ್ಕೆ ನಾವು ಎಲಿಜಿಬಲ್ ಇದ್ರು ಕೂಡ ವೋಟಿಂಗ್ ಪವರ್ ಕೊಟ್ಟಿಲ್ಲ ಅಂತೇಳಿ ಅವ್ರು ಕೋರ್ಟ್ಗೆ ಹೋಗಿದ್ರು. ಕೋರ್ಟ್ ಹೇಳಿತ್ತು, ಈ ಮೂರು ಓಟುಗಳನ್ನ ಸಪರೇಟ್ ಬ್ಯಾಲೆಟ್ ಬಾಕ್ಸ್ ಅಲ್ಲಿ ಹಾಕಬೇಕು, ಸಪರೇಟ್ ಬ್ಯಾಲೆಟ್ ಬಾಕ್ಸ್ ಇಡಬೇಕು. ಆ ಓಟನ್ನ ಕೋರ್ಟ್ ಅಂತಿಮ ತೀರ್ಮಾನಕ್ಕೆ ಬಂದ ನಂತರ ಅದನ್ನ ಎಣಿಕೆ ಮಾಡಬೇಕು ಅಂತಕ್ಕಂಥ ಒಂದು ಆದೇಶ ಇತ್ತು. ಇವಾಗಲೂ ಕೂಡ ಆ ಮೂರು ಓಟನ್ನ ಎಣಿಕೆ ಮಾಡಿಲ್ಲ. ಆ ಕೋರ್ಟ್ ಆದೇಶ ಬಂದ ನಂತರ ಎಣಿಕೆ ಮಾಡಿ ಅಂತಿಮ ಫಲಿತಾಂಶವನ್ನು ಘೋಷಣೆ ಮಾಡ್ತೀವಿ ಅಂತಕ್ಕಂಥ ಹೇಳಿದ್ದಾರೆ. ನಾವು ಇರ್ತಕ್ಕಂಥ 174 ಅಧ್ಯಕ್ಷರು ಸೊಸೈಟಿಗಳಿಗೆ ಏನು ಚುನಾವಣೆ ನಡೆದಿತ್ತು, ಅದು ವೋಟ್ ಪವರ್ ಏನಿತ್ತು, ಅವರು ಓಟಿನ ಪ್ರಕಾರ ನಾನು 36 ಓಟುಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದ್ದೀನಿ. ಆ ಕಾರಣಕ್ಕಾಗಿ ಅಧಿಕೃತ ಘೋಷಣೆ ಆಗಿಲ್ಲ ಅಂದ್ರೂ ಕೂಡ ಅಷ್ಟು ಓಟುಗಳ ಅಂತರದಿಂದ ಮುನ್ನಡೆ ಸಾಧಿಸಿದ್ರಿಂದ ನಾವು ಜಯಗಳಿಸಿದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ವಿಚಾರ ಗೊತ್ತಿಲ್ಲದೆ, ಬಹುಶಃ ಕಾನೂನು ಅರಿವಿಲ್ಲದೆ ಮಾತಾಡಿರ್ತಕ್ಕಂಥದ್ದು ಇರ್ಬೋದು ಅನ್ಕೊಂಡಿದ್ದೀನಿ ನಾನು. ಅವ್ರಿಗೆ ಭಗವಂತ ಇನ್ನೊಂದಷ್ಟು ಜ್ಞಾನವನ್ನ ಕೊಡ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ ಅವರಿಗೆ.
ಹಿಂದೆ ಹಿಂದೆ
ನಿಂತ್ಕೊಂತಾರೆ ಇರತ್ತೆ. ಹಿಂಗೆ ನಿಂತ್ಕೊಳ್ರಣ.